Hi friends, welcome back to my channel. ಯಾನಿನಿ ತುಳುಟು ವ್ಲಾಗ್ ಮಂತೊಂದುಲ್ಲೆ. ಬಲೆ ಇನಿತ ದಿನ ಎಂಚ ಪೋಪುಂಡು ತೂಕ. ಯಾನ್ ದೋಸೆ ಮಂತದೆ, ಉದ್ದಿನ ಬೇಳೆಲ್ಲ ಮೆಂತೆ ಪಾಡ್ದು ಕಡೆದಿತ್ತಿತ್ತೆ ಕೋಡೆ. ಅಂಚ ಇತ್ತ ದೋಸೆ ಮಂತದೆ. ಈಗ ದೋಸೆಗೆ ಚಟ್ನಿ, ಐಡ್ದ್ ಬೊಕ ಲಂಚ್ಗ್ ಜೋಕ್ಲೆಗಿನಿ ಟಿಫಿನ್ ಗುಣತೆ ಪುಳಿಯೋಗರೆ ಮಂತದೆ. ಯಾನ್ ಯಾನ್ ಮನ್ಪುನಂಚಿನ ಪುಳಿಯೋಗರೆ ರೆಸಿಪಿನ ಪಾಡ್ದೆ ಯಾನ್ ಎನ್ನ ಲಾಸ್ಟ್ ವ್ಲಾಗ್ಡ್, ಕನ್ನಡ ವ್ಲಾಗ್ಡ್ ಪಾಡ್ದೆ, ತೂಲೆ ತೂವಂದಿನಕುಲು. ಅಂಚನೆ ದೋಸೆ ಆವೊಂದುಂಡು ತುಲೆ, ದೋಸೆ ಆವೊಂದುಂಡು. ಎನ್ನ ಚಾಲ ದೀತೆ ನನ್ನ ಪರೋಡಾತ್ರ. ಯಾನ್ ದೋಸೆ ಮಂತೊಂದು ಮಂತೊಂದು ಚಾಲ ಪರೊಂದುಲ್ಲೆ. ಒಂತೆ ಹಿಟ್ಟುಂಡು, ಅವೆನ್ ಫ್ರಿಜ್ಜಿಡ್ ದೀಪಿನ ಬೊಡ್ಚಿ, ಮಂತುದು ಯಾನ್ ಹಾಟ್ ಬಾಕ್ಸ್ ಪಾಡ್ದು ದೀಪೆ. ಬಯ್ಯಾಡ್ ಜೋಕುಲು ಸ್ಕೂಲ್ ಬತ್ತ ತಿನ್ಪೆರ್. ಎಂಕಿನಿ ಒಂಜಿ ಎನ್ನ ಫ್ರೆಂಡ್ನ ಮೆಗ್ದಿಗ್ ಬಾಯಕೆ ಉಂಡು, ಅಂಚ ಬಾಯ್ಕೆ ಪೋರೆ ಉಂಡು. ಅವು ಚೂರು ದೂರ, ಅಕ್ಲನೆ ಗಾಡಿಡ್ ಪೋಪುನು, ಅಂಚದ ಬನ್ನಗ ಲೇಟ್ ಆವು. ತುಲೆ ಇನಿ ಸೂರ್ಯದೇವೆರ್ ಬೈದೆರ್, ಸುಮಾರು ದಿನರ್ದ್ ಬೊಕ್ಕ ಸೂರ್ಯದೇವೆರ್ ನಮಕ್ ತೋಜೊಂದುಲ್ಲೆರ್. ತುಲೆ ದೈತ ಇಡೇಟ್ ಬರೊಂದುಲ್ಲೆರ್ ಆತ್ರ, ನನ ಬರ್ಪೆರ ಅತ್ ಕುಡ ಪಿರ ಪೋಪೆರ ಅಂದ್ ಗೊತ್ತುಜ್ಜಿ. ಒಂಚೂರು ಬೈದುವೆರಡಾತು ಕುಂಟು ನುಂಗಾದೊಲಿ. ಅಂಚನೆ ಇನಿ ಕಜಿಪು ಗೊತ್ತುಲ್ಲೆ ಪೈನಾಪಲ್, ನಮ್ಮ ದೈಟೆ ಆತಿನಂಚಿನ ಪೈನಾಪಲ್ ಮಾಮಿ ಕಟ್ ಮಂತ್ ಕಂತ ದೀಯೆರ್. ಐಕ್ ಸಾಮಾನ್ ಜತ್ತದೆ ಚೂರು ಕೊತ್ತಂಬರಿ, ಜೀರಿಗೆ, ಮುಂಚಿ, ಒಂಜಿ ಚೂರು ಬೆಳ ಬೆಳ್ತಿಗೆ ಅಕ್ಕಿ ಬೊಳಂತರಿ ಒಂಜಿ ರಡ್ಡ್ ಸ್ಪೂನ್ ದಾತ್, ಒಂಜಿ ಸ್ಪೂನ್ ಉದ್ದಿನ ಬೇಳೆ ಪಾಡ್ದೆ. ಈತೇನು ಫ್ರೈ ಮಂತದಿತ್ತೆ. ಕರಿಬೇವುದ ಇರೆ ಪಾಡ್ದು, ಬೇವುರೆ ಸೊಪ್ಪು ಪಾಡ್ದು ಫ್ರೈ ಮಂತದ ದೀತೆ. ನೆಕ್ಕೊಂಜಿ ರಡ್ಡ್ ಪೆರದನದಾತ್ ತಾರಾಯಿಲ ಪಾಡ್ದೆ. ಉಂದೆನಿತ್ತೆ ಮಸಾಲ ಮನ್ಪುವೆ. ಈ ಮಾಮಿ ಕಟ್ ಮಂತ್ ಕೊರಿಯೆರ್ ಎಂಕ್ ಪೈನಾಪಲ್, ದಾಯೆ ಪಂಡ ಎಂಕ್ಲ ಪಿದಡಿಯೆರೆ ಉಂಡತಿತ್ತೆ ಒರ್ಂಬರೆಕ್ ಅಕ್ಲೆನ ಗಾಡಿ ಬರ್ಪುಂಡುಗೆ, ಅಂಚ ರಪ ರಪ ಕಜಿಪು ಮಂತುದು ಪೋಡು. ಅಂಚ ಪೈನಾಪಲ್ ಬೇ ಮಾಮಿ ಕಟ್ ಮಂತ್ ಕೊರ್ತಿನೇನ್ ಬೇಯರೆ ದೀಯೆ. ಸ್ವೀಟ್ ಉಂಡು ಪೈನಾಪಲ್, ದೈಟೆ ಪರ್ಂದುದುನತೆ, ಅಂಚದ್ ಒಂಚೂರು ಬೆಲ್ಲ ಪಾಡೊಂದುಲ್ಲೆ. ನಮ ಒಂದು ಪೈನಾಪಲ್ದ ಮೆಣಸ್ಕಾಯಿ ಮನ್ಪುನತೆ, ಮೆಣಸ್ಕಾಯಿ ಪಂಡ ಕುಕ್ಕುದ ಮೆಣಸ್ಕಾಯಿ ಮನ್ಪಿರ್ತಲ್ಲ, ಸೇಮ್ ಅಂಚನೆ ಆಪುಂಡು. ಐಟ್ಲ ಒಂಚೂರು ಟೇಸ್ಟ್ ಜಾಸ್ತಿ ಆಪುಂಡು. ಅಂಚ ಚೂರು ನೆಕ್ ಪುಳಿ ಪೂರ ಪಾಡ್ಯೆರೆ ಇಜ್ಜಿ, ನೆಟ್ ಪೈನಾಪಲ್ ಪುಲಿ ಇಪ್ಪುಂಡು. ತೂಲೆ ಮಸಾಲೆ ಇಂಚ ಗ್ರೈಂಡ್ ಆವೊಡು, ಜಾಸ್ತಿ ಇರೆಗ್ ನುಣ್ಣಗೆ ಪೇಸ್ಟ್ ಆವರೆ ಬಲ್ಲಿ, ಇಂಚ ತರಿ ತರಿಯಾದ ಪೇಸ್ಟ್ ಆವೊಡು. ಈ ಪೇಸ್ಟ್ ನೆಕ್ ಪಾಡ್ದು ನೀರು ಬೊಡಿತಿನತ್ ನೀರು ಪಾಡ್ದು ಉಂದೆನ್ ಕೊದಿಯರೆ ದಿಕ್ಕ. ಯಾನ್ ಉಪ್ಪುಲ ಪಾಡ್ದೆ, ಪೈನಾಪಲ್ ಬೇಯ್ನಗನೆ ಉಪ್ಪುಲ ಪಾಡ್ದೆ. ನಮಕ್ ಜಾಸ್ತಿ ಗಟ್ಟಿ ದೀಪುನ ಬೊಡ್ಚಿ, ಒಂಚೂರು ತೆಳು ದೀಕ ದೀನಗ ಚೂರು ತಾರಾಯಿ ಪಾಡ್ದ, ಚೂರು ಬೊಳಂತರಿ ಪೂರ ಪಾಡ್ದತೆ, ಅವು ಕೊದ್ದಿದಾತ್ ಬೊಕ್ಕ ಗ್ರೇವಿ ತಿಕ್ಕ ಆಪುಂಡು, ಗಟ್ಟಿ ಆಪುಂಡು. ಐಕೋಸ್ಕರ ಇತ್ತೆ ಒರ ಕೊದ್ದಿಯರ ದೀನಗುಂಡತೆ ಚೂರು ತೆಳುವೆ ದೀಕಂದು ಇಂಚ ಇಪ್ಪೊಡು. ಮುಂಚಿದ ಪೀಸ್ ಮಾತ ಕಟ್ ಕಟ್ ಇಪ್ಪೊಡು, ಜಾಸ್ತಿ ಗ್ರೈಂಡ್ ಅವರೆ ಬಲ್ಲಿ. ಇತ್ತೆ ಅವು ಕೊದ್ದಿನಗ ಮೂಲೊಂಜಿ ಮ ಒಗ್ಗರಣೆ ರೆಡಿ ಮನ್ಪುಗ. ಒಗ್ಗರಣೆಗೆ ಸಾಸಿವೆ ಬೊಕ್ಕ ಮುಂಚಿ ಒಂಜಿ ಕಟ್ ಮಂತ್ ಪಾಡೊಡು, ಕೆಂಪುದ ಮುಂಚಿ ಉಂಡತೆ, ಅವೇನೊಂಜಿ ರಡ್ಡ್ ಮೂಜಿ ಪೀಸ್ ಮಂತ್ ಪಾಡ್ಗ. ಐಕ್ ಬೇವುರೆ. ಯಾನ್ ಈ ರೆಸಿಪಿ ಗುಣತೆ ಈರುಳ್ಳಿ ಬೆಳ್ಳುಳ್ಳಿ ದಾಲ ಪಾಡೊಂದಿಜ್ಜಿ, ಅಂಚನೆ ಮೆಣಸ್ಕಾಯಿ ಪಂಡ ಅಂಚನೆ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮನ್ಪುಜೆರ್ ಐಕ್. ಒಂಜಿ ಒಗ್ಗರಣೆ ಪಾಡ್ಂಡ ಆಂಡ್. ಲೇಟ್ ಆಂಡ್, ಒರ್ಂಬ ಕಾಲ ಆಂಡ್. ನನ ಯಾನ್ ರಪ್ಪ ರಪ್ಪ ರೆಡಿ ಆವೊಡು, ಒಂಜಿ ಸಾರಿ ಪಾಡೊಡು ಇತ್ತೆ ರಪ್ಪ. ಇತ್ತೆ ಒಂಬತ್ತು ನಲ್ವತ್ತಕ್ಕೆ ಎಂಕ್ ನೆಟೆ ರಿಕ್ಷಾ ಬರ್ಪುಂಡು, ಅಕ್ಲೊಟ್ಟಿಗೆ ಪೋದು ಯಾನ್ ಬೊಕ್ಕ ಕೈಕಂಬಡ್.
ಅಕ್ಲೆನ ಬಯಕೆದಿಲ್ಲದಕ್ಲೆನ ಗಾಡಿ ತಿಕ್ಕುಂಡು, ಐಟ್ ಪೋಪುನು. ತೂಲೆ ಟೇಸ್ಟಿ ಆಯಿನಂಚಿನ ಪೈನಾಪಲ್ದ ಕಜಿಪು ರೆಡಿ ಆಂಡ್ ನಮ್ಮ ಮೆಣಸ್ಕಾಯಿ ಉಂದು ಉಂಡತೆ. ಇತ್ತೆ ಬೆಚ್ಚ ಬೆಚ್ಚ ತಿನ್ಪುನೆರ್ದ್ ನೈಟ್ಗ್ ಶೋಕ ಆಪುಂಡು, ಬಯ್ಯಾನಗ ಉಂಡತೆ ಒಂಥರ ಅವು ಪೂರ ಒಯ್ತೊಂದು ಪೂರ ಉಪ್ಪು ಖಾರ ಒಯ್ತೊಂದು ತಿನಿಯರೆ ಟೇಸ್ಟ್ ಆಪುಂಡು. ತೂಲೆ ಫ್ರೆಂಡ್ಸ್, ಎಕಡೆ ಎಂಕ್ ಬೊಕ ವ್ಲಾಗ್ ಕಂಟಿನ್ಯೂ ಮನ್ಪರೆ ಆಯ್ಜಿ. ಯಾನ್ ರಪ ರಪ ರೆಡಿ ಆನಗ ಎಂಕ್ ರಿಕ್ಷಾ ರೆಡಿ ಇತ್ತುಂಡು. ಬೊಕ ಯಾನ್ ಬತ್ತಿನೆ ಪಕ್ಕ ಪಕ್ಕ. ತೂಲೆ ಇತ್ತೆ ಯಾನ್ ಟೆಂಪಡ್ ಪೋನಗ ಅಲ್ಪ ಹಾಲ್ ರೀಚ್ ಆನಗ ಇರೆಕ್ ವ್ಲಾಗ್ ಮಂತೊಂದು ಉಲ್ಲೆ. ತೂಲೆಗೆ ಬೀಚ್ ಸೈಡ್ ಉಂದು ಹಾಲ್ ಏತ್ ಶೋಕು ತೂಲೆ, ವ್ಯೂ ತೂಲೆಗೆ. ಯಾನ್ ಈ ವ್ಯೂ ತೂದೆ ಕ್ಯಾಮರಾ ಆನ್ ಮಂತಿನಿ, ಆತ್ನೆಟ ಯಾನ್ ಮೊಬೈಲ್ ದೆತ್ತಿಜ್ಜಾಂಡ್. ಎಂಕ್ ಈ ಬೀಚ್ ಮಾತ ತೂನ ಖುಷಿ ಉಂಡು. ತೂಲೆ ನೆಟ ಇಲ್ಲುಲ ಉಂಡಿಯೆ ಮೊಕ್ಲೆನ ಮಸ್ತ್ ಇಲ್ಲು ಉಂಡು ನೆಟ ರೋಡ್ ಸೈಡ್. ಇಲ್ಲದ ಕೈತಲೆ ಬೀಚ್ ತೂಲೆ, ನೆಟ್ ಪೂರ ಇಲ್ಲು ತೂಲೆಗೆ ಸಾಲುಗ್ ಇಂಚನೆ ಸಾಲುಗ್ ತೋಟ ಇಲ್ಲು ಮಾತ ಉಂಡು. ಬೊಕ ಬೋಟ್ ಉಂಡು ತೂಲೆ, ಬೊಕ ಮೀನ್ ಪತ್ತುನ ಬಲೆ ಪೂರ ಉಂಡು. ಉಂದು ಮೀನ್ ಪತ್ತುನಕ್ಲೆ ಇಲ್ಲು ತೋಜೊಡು ತೂಲೆ, ಇಲ್ಲುಂಡು ತೂಲೆ. ಇಂಚ ಸಾಲುಗ್ ಇಲ್ಲುಂಡು, ಮಸ್ತ್ ಇಲ್ಲುಂಡು ಸಾಲುಗ್. ಪಿರಾವುಡೆ ಬೀಚ್ ಅಕ್ಲೆನ ಇಲ್ಲ ಪಿರಾವುಡೆ ಬೀಚ್. ನಮಕ್ ತೂನಗ ಇತ್ತೆ ಖುಷಿ ಆಪುಂಡು, ಮುಲ್ಪ ನೆಪ್ಪುಗಂದ ಆಪುಂಡು. ಆಂಡ ಮರಿಯಲಡ್ ಅಕಲ್ನ ಅವಸ್ಥೆ ಅಕ್ಲೆಗೆ ಗೊತ್ತಾತೆ. ನಮಕ್ ತೂನಗ ದೂರದ ಬೆಟ್ಟ ನುಣ್ಣಗೆ ಪನ್ಪ ತೂಲೆ, ಅಂಚ ತೂನಗ ಮಾತಲ ಶೋಕೆ ತೋಜುನು. ಅಕಲ್ ಅಕ್ಲೆಗ್ ಅಕಲ್ ಅಕ್ಲ ಅನುಭವ ಇಪ್ಪುಂಡತೆ. ಅಂಚ ಎಂಕ್ ಉಂದೆನ್ ತೂನಗಂತೂ ಖುಷಿ ಆಂಡ್. ಅಂಚ ಒಂಜಿ ವೀಡಿಯೋ ಮಂತೆ ತೂಲೆ. ಉಂದು ಹಾಲ್ದ ಕೈತಲೆ ಉಂದು ಮುಕ್ಕ ಸೈಡ್ ಬರ್ಪುಂಡು ತೂಲೆ, ಮುಕ್ಕ ಶಶಿತ್ಲು ಮಾತ ಪೋಪೆರ್ ತೂಲೆ, ಆ ರೂಟ್ ತೋಜೊಡು. ಅಲ್ಪ ಮುಕ್ಕ ಅಂದ್ ಪಾಡ್ದಿತ್ತುಂಡು. ಮುಕ್ಕ ಬಸ್ ಸ್ಟ್ಯಾಂಡ್ ಅಲ್ಪ ಸೈಡ್ಗ್ ರೋಡ್ ಉಂಡು, ಆ ರೋಡ್ ಬತ್ತಿನ ನಿಕ್ಲೆಗ್ ಈ ಬೀಚ್ ದ ವ್ಯೂ ಮಾತ ತಿಕ್ಕುಂಡು ತೂಯರೆ. ಎಂಕುಲು ಇತ್ತೆ ಹಾಲ್ ರೀಚ್ ಆಯ. ಅಲ್ಪ ನಾರಾಯಣ ಗುರು ಮಂದಿರ ಉಂಡು ಫಸ್ಟ್ಗ್. ಈ ಸೈಡ್ ಮಂದಿರ, ಆ ಸೈಡ್ ಹಾಲ್. ಅಂಚ ಫಸ್ಟ್ಗ್ ಮಂದಿರಗ್ ಪೋಯ ಎಂಕುಲ್ನ. ಇದಕ್ಕೆ ಎಂಕುಲು ಹಾಲ್ಗ್ ಬತ್ತ್ ಕುಲ್ಲೆಂದೆ. ಹಾಲ್ ಡ್ದು ಯಾನ್ ಮಿತ್ತುರ್ದು ನಿಕ್ಲೆಗ್ ಬೀಚ್ ತೂಪಾವೊಂದುಲ್ಲೆ. ಹಾಲ್ ಈ ಸೈಡ್ ಆಂಡ ನಡುಟು ರೋಡ್ ಉಂಡತೆ, ರೋಡ್ ದ ಆ ಸೈಡ್ ಬೀಚ್. ಉಂದೆ ಮೋಲೆ ಎನ್ನ ಫ್ರೆಂಡ್ ರೇಷ್ಮಾ ಪಂದ್, ಅಲ್ನ ರಡ್ಡ್ ಜೋಕುಲು, ಅಲ್ನ ಮೆಗ್ದಿಗಿನಿ ಬಾಯಕೆ. ಏತ್ ಶೋಕು ತೋಜುಂತುಲೆ ಹಾಲ್ದ ಕೈತಲ್ಡ್ದ್. ಸುತ್ತಮುತ್ತ ಇಲ್ಲೇ ಮಸ್ತ್ ಇಲ್ಲುಂಡು ನೆಟೆ. ಆ ಇಲ್ಲದ ನಡುಟು ಒಂಜಿ ಹಾಲ್ ಮಂತುದೆರ್. ಶೋಕುಂಡು ವಾತಾವರಣ ಪೂರ ಬಾರಿ ಶೋಕುಂಡು ತೂಯೆರೆ. ಮುಲ್ಲ ಪೂಜಾನ ಇನಿ ಸೀಮಂತ ಕಾರ್ಯಕ್ರಮ ಪಂಡ ಬಾಯಕೆ. ದೇ ಬಂಜಿನಲೆನ್ ಇತ್ತೆ ಅಲ್ಲ ಮಾಮಿ ಕೈಟ್ ಪತ್ತೊಂದು ಲೆತೊಂಬರೊಂದುಲ್ಲೆರ್. ಈ ಈ ಸೈಡ್ ಗ್ರೀನ್ ಶರ್ಟ್ ಪಾಡ್ದ್ ಉಂತುದಿನಿ ಅಲ್ನ ಹಸ್ಬೆಂಡ್. ಇತ್ತೆ ಬಂಜಿನಲೆಗ್ ಬಲಸೊಂದುಲ್ಲೆರ್ ಅಲ್ನ ಮಾಮಿ. ಸ್ವೀಟ್ಸ್ ಮಾತ ಇತ್ತೆ ಫಸ್ಟ್ಗ್ ಬಲಸುವೆರ್ ಅಂಚ. ಬೊಕ ಇತ್ತೆ ಈವೆಂಟ್ ದಕುಲೆ ಬಲಸುವೆರ್ ತೂಲೆ, ಪಂಡ ಅಕುಲೆ ಅವೆನ್ ಡೆಕೋರೇಷನ್ ಮನ್ಪುವೆರ್. ನಮ ಇಲ್ಲದಕುಲು ಒಂತೆ ಬಲಸುಂಡ ಬೊಕ ಅಕ್ಲೆಗ್ ಗೊತ್ತುಂಡತೆ ಎಂಚ ದೀಂಡ ಎಂಚ ಫೋಟೋಸ್ ಮಾತ ಶೋಕು ಬರ್ಪುಂಡುಂದು. ಅಕುಲು ಅಲ್ಪ ಪನಿಯೆರೆ ಉಂತುವೆರ್ ತೂಲೆ, ನಮ ಏರೆಡ ಈವೆಂಟ್ ದಕ್ಲೆಡ ಕೊರ್ದಿಪ್ಪು ತೂಲೆ, ಅಕ್ಲು ಪನ್ಪೆರ್ ಇಂಚ ಇಂಚ ದೀಲೆ ಇಂಚ ಇಂಚ ದೀಲೆ ಇಂದ್.
ಇತ್ತೆ ಮಿತ್ತುರ್ದು ಸ್ವೀಟ್ಸ್ ಚಕ್ಕುಲಿ ಮಾತ ಬಳಸ್ದಾಂಡ್. ಇತ್ತೆ ತಿರ್ತದ ಸ್ಟೆಪ್ ಫ್ರೂಟ್ಸ್ ಮಾತ ದೀಪೆರ್. ಫ್ರೂಟ್ಸ್ ಮಾತ ಬಲಸುದಾಯಿ ಬೊಕ್ಕ ತುಲೆ ತುಪ್ಪ ಪಾಡುನು. ಅವು ಒಂಜಿ ಕ್ರಮ ಉಂಡು ಕೆಲವು ಕಡೆಟ್ ತುಪ್ಪ ಪಾಡುನು. ಬಲಸಿನ ತಿಂಡಿದ ಮಿತ್ತ್ ಪೂರ ತುಪ್ಪ ಪಾಡುನು. ಐಡ್ದ್ ಇತ್ತೆ ಫೋಟೋ ಆವೊಂದುಂಡು, ಫೋಟೋಸ್ ಆವೊಂದುಂಡು. ಇತ್ತೆ ಆರತಿ ಫಸ್ಟ್ ಉಲ್ಲಲತೆ ಅವಲ್ನ ಅಕ್ಕ ಆ ಸೈಡ್ ಫಸ್ಟ್ ಈ ಈ ಸೈಡ್ ಅತ್ತ್ ಆ ಸೈಡ್ ಫಸ್ಟ್ ಉಲ್ಲಲ್ತೆ ಅಲ್ಲ ಅಲ್ನ ಅಕ್ಕ ಪೂಜಾನ ಅಕ್ಕ. ಬಲಸುದಾಯಿ ಬೊಕ್ಕ ಎಲ್ಯ ಜೋಕ್ಲೆಗ್ ಮಾತ ಲೆತ್ತುದು ಸ್ವೀಟ್ ತೆತ್ತಿ ಅಂಚ ಪೂರ ಬಾಯಿಗ್ ಕೊರ್ಪೆರ್. ಅವ್ವೆ ಕೊರೊಂದುಲ್ಲಲ್ ಅಲ್ ಮಾತ ಜೋಕ್ಲೆನ್ ಲೆಪುಡಾದ್. ಇತ್ತೆ ಅಕ್ಲೆನ ಗಂಡನೆ ಬುಡೆದಿನ ಫೋಟೋಸ್ ದೆತ್ತೊಂದುಲ್ಲೆರ್. ಉಂದು ಅಲ್ನ ಮಾಮಿ ಮಾಮು ಬೊಕ ಹಸ್ಬೆಂಡ್. ಅಂಚನೆ ಉಂದು ಅಲ್ನ ಅಮ್ಮ ಅವು ರಡ್ಡ್ ಆಂಟಿನಕುಲು ಪೂಜನ. ಅಂಚನೆ ನನ ಎಂಕುಲು ಪೋಪ ಫೋಟೋಕು ಬೊಕ್ಕ ಎಂಕುಲು ವನಸುಗು ಪೋಪ. ಇನಿ ಗುರುವಾರ ಯಾನ್ ವೆಜ್ ಬಾಯ್ಕೆ ಪೂರ ಹೆಚ್ಚಿಗೆ ಆದ್ ದಿನ ತಿಕ್ಕುನು ಗುರುವಾರನತೆ. ತೂಲೆಗೆ ನಿಕುಲು ಓಲ್ಲ ಗುರುವಾರನೆ ಜಾಸ್ತಿ ಬಾಯ್ಕೆ ಆಪಿನಿ. ಇತ್ತೆ ಎಂಕುಲು ಫೋಟೋಕು ಪೋವೊಂದುಲ್ಲ. ಯಾನ್ ತಿರ್ತ್ ಮೊಬೈಲ್ ಕೊರ್ದು ಪೋದಿತ್ತೆ ಎನ್ನ ಫ್ರೆಂಡ್ನ ಮಗಟ್ಟ ವೀಡಿಯೋ ಮನ್ಪುಂದು ಆಯೆ ವೀಡಿಯೋ ಮಂತೊಂದಿತ್ತೆ ಎಂಕ್ಲೆನ. ರೇಷ್ಮಲ್ನ ಲೆತ್ತ ಎಂಕುಲು ಎಂಕುಲೊಟ್ಟಿಗೆ ಬಲ್ಲ ಉಂತುಂದು ಅಂಚ ಅಲ್ಲ ಬತ್ತಲ್ ಮೋಲೆ ಅಲ್ನ ಅಕ್ಕ ಪೂಜಾನ ಅಕ್ಕ ರೇಷ್ಮ ಮಲ್ಲ ಪುದರ್. ಅಂಚ ಒಟ್ಟಿಗೆ ಫೋಟೋಸ್ ದೆತ್ತೊಂದುಲ್ಲ. ಎಂಕುಲು ಫೋಟೋ ದೆತ್ತದಾತ್ ಮಿತ್ತ್ ಟ್ಯಾರೆಸ್ಗ್ ಬತ್ತ ಅಲ್ಪ ಬೀಚ್ ತೋಜುಂಡು ಪಂಡೆರ್ ಅಂಚ ತೂಯರೆ ಅಂದ್ ಬತ್ತ. ತೂಲೆ ಮುಲ್ಪ ಬತ್ತುಂಡ ಲಾಯ್ಕ್ ತೋಜುಂಡು ಬೀಚ್. ಅಂಚ ಇತ್ತೆ ಎಂಕುಲು ವನಸಾದ್ ಅಲ್ಪ ಪೋಡೊಂದುಲ್ಲ. ಇತ್ತೆ ದೊಂಬುಂಡು ಆಂಡ ಮೋಡಲ ಆತುಂಡು. ಬರ್ಸ ಬತ್ತುಂಡ ಬೀಚಿಗ್ ಪೋರೆ ಆಪುಜತೆ. ಬರ್ಸ ಬತ್ತಿಜಿಂಡ ಒಂಚೂರು ಬೀಚಿಗ್ ಪೋಡೊಂದುಂಡು. ತೂಕ ದಾದ ಆಪುಂಡು. ಈತನೇಟ ಜೋರು ಶೆಕೆ ಆವೊಂದುಂಡು. ಇತ್ತೆ ಬರ್ಸ ಬರ್ಪಿಲಕಲ ಉಂಡು. ಬರ್ಸ ಬತ್ತುಂಡ ದಾಲ ಮನ್ಪರೆ ಆಪುಜಿ, ದೂರಡ್ದೆ ತೂಪುನು ಬೀಚ್ನ್. ಇತ್ತೆ ವನಸ್ದಡೆ ಬತ್ತ ವೆಜ್ಡ್ ಗೀ ರೈಸ್ ಇತ್ತುಂಡು, ಸೇಮಿಗೆ ಇತ್ತುಂಡು, ಅಂಚನೆ ಪನ್ನೀರ್ದ ಕಜಿಪು ಇತ್ತುಂಡು, ಗೋಬಿ ಇತ್ತುಂಡು, ನಾನ್ ವೆಜ್ಡ್ ಇಡ್ಲಿ ಪೂರ ಇತ್ತುಂಡು. ಅಂಚ ನೆಟೆ ಬತ್ತ ತೂಲೆ ಬರ್ಸ ಬತ್ತುಂಡು ಯಾನ್ ಪಂಡೆ ಮೋಡ ಆದಿತ್ತುಂಡು ತೂಲೆ ಬರ್ಸ ಗಾಳಿ ಬರ್ಸ ಜೋರು ಬತ್ತುಂಡು ಎಂಕ್ಲ ವನಸಾದಾನಗ. ಆಂಡ ಪೋಂಡ ಒಂಜಿ ಐನ್ ನಿಮಿಷ ಬತ್ತುಂಡ ಮಾತ್ರ ಬೊಕ್ಕ ಪೋಂಡು. ಎಂಕುಲು ಬತ್ತ ತೂಲೆ ಬೀಚಿಗೆ ಬತ್ತ. ಎಂಕಲ್ನ ಒಂಜಿ ಟೀಮ್ ಬತ್ತುಂಡು ಇತ್ತೆ ಬೀಚಿಗ್. ಒಂತೆ ಪೊರ್ತನಗ ಫುಲ್ ಮಾತೆರ್ಲ ಬತ್ತೆರ್ ಫೋಟೋ ದೆಪ್ಪರೆ ಬೀಚಿಗ್. ಪಿರ ಕತ್ತಲೆ ಆತುಂಡು. ಆಂಡ ಬರಂದಿತ್ತೆ ಸದ್ಯಗ್ ಬರ್ಸ ಪಂದ್ ಎಂಕುಲು ಬೀಚ್ಡ್ ಎಂಜಾಯ್ ಮಂತೊಂದುಲ್ಲ ತೂಲೆ ಖುಷಿ ಆಂಡ್. ಉಂದು ಎಂಚ ಆಂಡ್ ಗೊತ್ತುಂಡು ಎಂಕ್ಲೆಗ್ ಒಂಜಿ ಫಂಕ್ಷನ್ ಬೈದಿಲಕ ಆಯ್ಜಿ ಬೀಚಿಗ್ ಮಾತ ಬತ್ತತೆ ಅಂಚಾದ್ ಎಂಕ್ಲೆ ಒಂಜಿ ಟ್ರಿಪ್ ಬತ್ತಿಲಕ ಆತುಂಡು. ಜಾಲಿ ಆಂಡ್ ಖುಷಿ ಆಂಡ್ ಮಸ್ತ್. ಬಾಯ್ಕೆದೊಟ್ಟಿಗೆ ಒಂಜಿ ಎಲ್ಯ ಟ್ರಿಪ್ ಲ ಆಯಿಲಕ ಆಂಡ್.
ಇಂಬೆ ಎನ್ನ ಫ್ರೆಂಡ್ ರೇಷ್ಮನ ಮಗೆ ಎಲ್ಲಿ ಆಯೆ ಮಲ್ಲಾಯೆ ಧ್ರುವ್ ಅಲ್ಲ ಇಂಬೆ ಧ್ರುವ್ ಮೆನ್ ತೂದಿಪ್ಪರ್ ಎಂಕ್ಲ ದುಂಬುದ ವ್ಲಾಗ್ ತೂದಿಪ್ಪರ್ ಆಯನ್. ಅಲ್ಲಿ ನೆರೊಂದುಲ್ಲಲ್ ನೀರುಗ್ ಪೋಚ್ ಪನ್ನಗ ಪೋಪೆ ನೆರೊಂದುಲ್ಲಲ್ ಆಲ್ಲ ಬತ್ತಲ್ ಫೋಟೋ ದೆಪ್ಪರೆ. ಅವೇ ಅನ್ ಪಂಡದೆ ಫಸ್ಟ್ ಎಂಕುಲು ನಾಲ್ ಜನ ಬತ್ತೀನಿ ಬೊಕ್ಕ ಮಾತ ಬತ್ತೆರ್ ಬೀಚ್ ಕೈತಲ್ ಉಂಡತೆ ಮಾತ ಬತ್ತೆರ್. ಮಾತೆರ್ಲ ಫೋಟೋ ದೆಪ್ಪುನೆಟ್ ಬಿಸಿ ಉಲ್ಲೆರ್. ಎಂಕುಲ್ಲ ಮಸ್ತ್ ಫೋಟೋಸ್ ದೆತ್ತ. ಅಂಚ ಮೂಜಿ ಗಂಟೆ ಆನಗ ಬೈಕ್ ದಲ್ಪರ್ದ್ ಗಾಡಿ ಪಿದಾಡ್ನಕಲ್ನ ಅಂಚ ಐಟ್ ಬತ್ತೆ ಎಂಕುಲು. ಎಂಕುಲು ಇಲ್ಲಡೆ ಪೋನಗ ನಾಲ್ ಗಂಟೆ ಕರಿವು ಇನಿ ಲೇಟ್ ಆಂಡ್. ಉಂದೆಂದು ವಾಮಂಜೂರು ವಾಮಂಜೂರು ಶಾಲೆ ತೂಲೆಗೆ ಗೌರ್ಮೆಂಟ್ ಶಾಲೆ. ಟ್ರೈನ್ ದ ಕಲರ್ ಮಂತುದೆರ್ ಏತ್ ಶೋಕ್ ತೋಜುಂಡು ಟ್ರೈನ್ ಪೋವೊಂದಿತ್ತಿಲಕನೆ ತೋಜುಂಡು. ಆಂಡ ಮಸ್ತ್ ಡೇಂಜರ್ ಪ್ಲೇಸ್ ಉಂಡು ತೂಲೆ ಗುಡ್ಡೆ ಜರಿಯೊಂದುಂಡು ಐತ ಕೈತಲ್ದ. ಸ್ಮಾರ್ಟ್ ಸಿಟಿ ಹೈವೇ ಆವೊಂದುಂಡತೆ ಆ ಹೈವೇಗ್ ಆ ಗುಡ್ಡೆನ್ ಪೂರ ಕೆತ್ತಿ ಕಲ್ಲುದ ಜರ್ತೊಂದುಲ್ಲೆರತೆ. ತೂಲೆ ಮುರನಿದ ಬರ್ಸಗ್ ತೂಲೆಗೆ ಫುಲ್ ಜರಿದುಂಡು ಮಸ್ತ್ ಡೇಂಜರ್ ಉಂದು. ತೂಲೆ ಅಲ್ಪನೆ ಆ ಸೈಡ್ ಶಾಲೆ ಇಪ್ಪುನು. ಅಂಚ ಸೇಫ್ಟಿ ಇಜ್ಜಿ ಅವೊಂಜಿ ತೂನಗನೆ ಪೋಟಿಗೆ ಆಪುಂಡು. ತೂಲೆಗೆ ಎಂಚ ಬೈದುಂಡು ಗುಡ್ಡೆ ಮಿತ್ತುರ್ದು ಜರಿಯೊಂದು ಬರೊಂದುಂಡು. ನನ ಏತ್ ಉಂಡತೆ ಬರ್ಸ ನನ ಜುಲೈ ಜುಲೈ ಫುಲ್ ಬರ್ಸ ಪೂರ ಬರ್ಪುಂಡತೆ ಆ ಮಂತ್ಡ್ಲ ಅಪಗ ಪೂರ ದಾದ ಆಪುಂಡು ತೂಲೆ ಇಂಚ ಪೂರ ಆವೊಂದುಂಡು. ಕೆಲಸ ಆವೊಂದುಂಡತೆ ರೋಡುದ ಅಂಚಾದ್ ಗುಡ್ಡೆ ಜರ್ತೊಂದುಲ್ಲೆರ್ ಅಂಚ. ಓಕೆ ಫ್ರೆಂಡ್ಸ್, ಇನಿ ಇಲ್ಲಡೆ ಪೋತು ಮುಟ್ಟುನ ಲೇಟ್ ಆವು ಅಂಚ ವ್ಲಾಗ್ನ್ ಮುಲ್ಪನೆ ಮುಗಿತೊಂದುಲ್ಲೆ. ಇನ್ನಿತ ಈ ಪುಟ್ಟ ವ್ಲಾಗ್ ಅವ್ಲ ತುಳುತ ವ್ಲಾಗ್ ಇಷ್ಟ ಆಂಡ ಪ್ಲೀಸ್ ಎಂಕ್ ಸಪೋರ್ಟ್ ಮನ್ಪುಲೆ. ಅಂಚನೆ ಎನ್ನ ವ್ಲಾಗ್ ಕಮೆಂಟ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. ಏರಾಂಡಲ ಪೊಸತ್ ತೂವೊಂದಿತ್ತಡ ಪ್ಲೀಸ್ ಸಬ್ಸ್ಕ್ರೈಬ್ ಮಂತೊಂತುಲೆ. ಅಂಚನೆ ಕಮೆಂಟ್ ಮಂತ್ ಪನ್ಲೆ ವ್ಲಾಗ್ ಎಂಚ ಆಪುಂಡು ದಾದ ಎಂಚಿನ ಒಂಚೂರು ಕಮೆಂಟ್ ಮಂತ್ ಪನ್ಲೆ. ಅಪಗ ಎಂಕ್ಲೆಗ್ಲ ಗೊತ್ತಾಪುಂಡು ಅತೆ ಎಂಚಿನ ಅಂದ್. ಎಂಕ್ಲ ದಾಲ ಮಿಸ್ಟೇಕ್ ಇತ್ತು ಅವೆನ್ ಸರಿ ಮನ್ಪೊಲಿ ಅತೆ. ಐಕೋಸ್ಕರ ಕಮೆಂಟ್ ಮನ್ಪುಲೆ ಮಾತೆರ್ಲ.